ಹಾಗೂ ತುಳುನಾಡು ಧಾರ್ಮಿಕ ಸಾಂಸ್ಕೃತಿಕ ವೈಭವ ಸಂರಕ್ಷಣಾ ಸಮಿತಿಯ ವತಿಯಿಂದ ನಡೆಯುವಂಥ ಈ ಒಂದು ಜನಾಗ್ರಹ ಸಭೆ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಸೇರಿರುವಂಥ ಎಲ್ಲ ಕಲಾವಿದ ಬಂಧುಗಳೇ, ಎಲ್ಲ ಆದರಣೀಯ ಹಿರಿಯ ಕಿರಿಯ ಬಂಧುಗಳಿಗೆ ನನ್ನ ಸಾಷ್ಟಾಂಗ ವಂದನೆಗಳನ್ನು ಹೇಳ್ತಾ, ಮುಂಭಾಗದಲ್ಲಿರುವಂಥ ಎಲ್ಲ ಗೌರವಾನ್ವಿತ ಶಾಸಕ ಸನ್ಮಿತ್ರರೇ, ಉಪಸ್ಥಿತಿರುವಂಥ ಎಲ್ಲ ಆದರಣೀಯ ಕಲಾವಿದ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಸಮಯದ ಅಭಾವ ಇರುವ ಕಾರಣ ಹೆಸರನ್ನು ಹೇಳುವುದಿಲ್ಲ, ಕ್ಷಮೆ ಇರಲಿ, ಹೇಳಿದ್ದಾರೆ. ಇವತ್ತು ಈ ಒಂದು ವಿಶೇಷವಾದಂಥ ಸಭೆಯನ್ನ, ಜನಾಗ್ರಹ ಸಭೆಯನ್ನ ವಿಶ್ವ ಹಿಂದೂ ಪರಿಷತ್ ಮತ್ತು ಸರ್ವ ಕಲಾವಿದರ ತಂಡದ ಸಮಿತಿ ಆಯೋಜನೆ ಮಾಡಿಕೊಂಡು ಬಹಳ ದೊಡ್ಡ ರೀತಿಯಲ್ಲಿ ಜನಾಗ್ರಹ ನಮ್ಮ ಉದ್ದೇಶವನ್ನು ಸರ್ಕಾರದ ಮಟ್ಟಕ್ಕೆ ತಲುಪಿಸುವಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿಕೊಳ್ಳುವಂತಹ ವಿಶ್ವ ಹಿಂದೂ ಪರಿಷತ್ ಮತ್ತು ಎಲ್ಲ ಬಂಧುಗಳಿಗೆ ನನ್ನ ಅಭಿನಂದನೆಗಳು, ಶುಭಾಶಯಗಳು. ನಿಮ್ಮ ನೇತೃತ್ವದ ಈ ಕಾರ್ಯ ಯಶಸ್ಸನ್ನು ಕಾಣಲಿ ಅಂತ ಹೇಳುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಗ್ರಾಚಾರ ಏನು ಅಂತ ಕೇಳಿದ್ರೆ, ಎಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಈ ಒಂದು ಜನಾಗ್ರಹ ಸಭೆಯನ್ನು ಮಾಡಬೇಕಾಗಿ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಬೇರೆ ಬೇರೆ ಸಂದರ್ಭದಲ್ಲಿ ಜನಾಗ್ರಹ ಸಭೆಯನ್ನು ಮಾಡುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಇಂಥ ಒಂದು ವಾತಾವರಣದಲ್ಲಿ ಜನಾಗ್ರಹ ಸಭೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು ಬಹಳ ದುಃಖ ಆಗ್ತಾ ಇದೆ. ಒಂದು ಕಡೆಗಳಲ್ಲಿ ನಮ್ಮ ಸಂಪ್ರದಾಯ, ಹಿರಿಯರು ನಡೆದು ಬಂದಂಥ ದಾರಿ, ಇತಿಹಾಸ, ಒಂದು ಕಡೆಯಲ್ಲಿ ಕಾನೂನು. ಹಾಗಿರುವಾಗ ಕಾನೂನನ್ನೇ ತೋರಿಸ್ಕೊಂಡು ನಮ್ಮ ಸಂಪ್ರದಾಯವನ್ನು ಬಿಡಬೇಕು ಅಂತ ಹೇಳುವಂಥ ರೀತಿಯ ಮಾನಸಿಕತೆ ಬಂದಾಗ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಈ ರೀತಿಯ ಎಲ್ಲ ಕಲಾವಿದರು ಒಟ್ಟಾಗಿ ಒಂದಾಗಿ ಒಂದೇ ಧ್ವನಿಯಲ್ಲಿ ಮಾತಾಡಬೇಕಾದಂಥ ಅವಶ್ಯಕತೆ ಇದೆ. ಇದು ಇವತ್ತಿಗೆ ಸೀಮಿತಗೊಳ್ಳಲ್ಲ, ಇನ್ನು ಮುಂದೆ ಹಲವಾರು ಕಡೆ ಈ ಸಂದರ್ಭದಲ್ಲಿ ಇಂಥ ಅವಕಾಶ ಅವಶ್ಯಕತೆಗಳು ಇರಬಹುದು. ಪ್ರಾರಂಭದಲ್ಲಿ ಉರ್ವ ಪರಿಸರದ, ಉರ್ವ ಸ್ಟೋರ್ನ ಪರಿಸರ, ಆ ಉರ್ವ ಸ್ಟೋರ್ನ ಪರಿಸರ ಅಂತ ಹೇಳಿದ್ರೆ ನನ್ನ ಕ್ಷೇತ್ರದಲ್ಲೇ ಬರ್ತದೆ ಕೃಷ್ಣ ಜನ್ಮಾಷ್ಟಮಿ. ಒಂದು ಕಡೆಯಿಂದ ಮಳೆ ಬರ್ತಾ ಇತ್ತು, ಬಹಳ ಮಳೆಯಲ್ಲಿ ಕೂಡ ಪೆಂಡಾಲ್ನಲ್ಲಿ ಸರಿಸುಮಾರು 100ಕ್ಕೂ ಹೆಚ್ಚಿನ ತಾಯಿ ಕೃಷ್ಣನ ವೇಷ ಹಾಕುವ ಮುಖಾಂತರ ಆ ವೇದಿಕೆಯಲ್ಲಿ ಕೃಷ್ಣನ ಹಾಗೆ ಕಾಣಬೇಕು ಅಂತ ಹೇಳುವಂಥ ಭಾವನೆಯೊಂದಿಗೆ ಬಂದಂಥ ತಾಯಿ. ಮೈಕದಲ್ಲಿ ಆ ಸ್ಪರ್ಧೆಗಳು ನಡೀತಾ ಇತ್ತು. ಒಮ್ಮೆ ಏಕಾಗ್ರತೆ ಪೊಲೀಸ್ ಇಲಾಖೆ ಬಂದು ಆ ಮೈಕನ್ನು ಕಿತ್ಕೊಂಡು ಹೋಗ್ತದೆ. ಕೃಷ್ಣ ವೇಷಧಾರಿಗಳ ಸ್ಪರ್ಧೆಯ ಮಕ್ಕಳು ಗಂಟೆಗಟ್ಟಲೆ ಕಾದಂಥ ತಾಯಂದಿರು ಏನಾಯಿತು ಅಂತ ಗೊತ್ತಿಲ್ಲದೆ ನನಗೆ ಕರೆ ಮಾಡಿದರು, ಸರ್ ಈಗೀಗ ಆಗ್ತಾ ಇದೆ ಅಂತೇಳಿ.
ಹತ್ತಾರು ಸಲ ಪೊಲೀಸ್ ಇಲಾಖೆಗೆ ಸಂಪರ್ಕ ಮಾಡಿದೆ, ಕೊನೆಯದಾಗಿ ಸಂಪರ್ಕ ಸಿಕ್ಕಿದಾಗ ಅದರಲ್ಲಿ ಡೆಸಿಬಲ್ ಜಾಸ್ತಿ ಇದೆ ಅಂತ ಹೇಳಿದರು. ನಾನು ಈ ಸಂದರ್ಭದಲ್ಲಿ ಹೇಳಬೇಕು, ಡೆಸಿಬಲ್ ಅಂತ ಹೇಳುವಂಥದ್ದು ಯಾಕೆ, ಹೇಗೆ ಅಪ್ಲೈ ಮಾಡಬೇಕು? ಈ ಇಲಾಖೆ ಅಧಿಕಾರಿಗಳಿಗೆ ಅವರಿಗೆ ಡೆಸಿಬಲ್ ಅಂತ ಹೇಳುವಂಥ ಅರ್ಥವೇ ಗೊತ್ತಿಲ್ಲ. ನಾನಿವತ್ತು ಹೇಳ್ತೇನೆ ಯಾಕೆ ಅಂತ ಕೇಳಿದ್ರೆ, ಡೆಸಿಬಲ್ ಅನ್ನ ಕೇವಲ ಬರುವಂಥ ಶಬ್ದವನ್ನು ಕಂಡು, ಈಗ ನಮ್ಮ ಮೊಬೈಲಲ್ಲಿ ಒಂದು ಆ್ಯಪ್ ಇದೆ, ಅದರಲ್ಲಿ ನಮಗೆ ಗೊತ್ತಾಗ್ತದೆ ಎಷ್ಟು ಡೆಸಿಬಲ್ ಇದೆ. ಕೇವಲ ಅದನ್ನು ನೋಡೋದಲ್ಲ, ಡೆಸಿಬಲ್ ಅಲ್ಲಿ ಇರುವಾಗ ಇದ್ದಂಥ ಸಂಖ್ಯೆ ಮತ್ತು ಇರುವಂಥ ಒಟ್ಟು ಈ ಸಭಾಂಗಣದ ಒಟ್ಟು ಆದಾಯ ಇದನ್ನು ಲೆಕ್ಕಾಚಾರ ಹಾಕಿ ಅದರಿಂದ ಭಾಗಿಸಬೇಕಾದಂಥ ಜವಾಬ್ದಾರಿ ಇದೆ. ಕೇವಲ ಡೆಸಿಬಲ್ ಹೀಗೆ ನೋಡುವಂಥ ಇನ್ಸ್ಟ್ರೂಮೆಂಟಲ್ಲಿ ಇಟ್ಕೊಂಡು ನೋಡುವಂಥದ್ದಲ್ಲ. ನಾನಿವತ್ತು ಕೇಳ್ತೇನೆ, ನಮ್ಮ ಸ್ವತಂತ್ರೋತ್ಸವದ ಕಾರ್ಯಕ್ರಮ ನಡೀತದೆ, ಗಣರಾಜ್ಯೋತ್ಸವದ ಕಾರ್ಯಕ್ರಮ ನಡೀತದೆ, ಆ ಇಡೀ ಕ್ರೀಡಾಂಗಣಕ್ಕೆ ಕೇಳಬೇಕು ಎಷ್ಟು ಡೆಸಿಬಲ್ ಹಾಕ್ತೀರಿ ನೀವು? ಅವಾಗಲೂ ಕೂಡ ಅಲ್ಲಿ ಕೂಡ ಈ ಕಾನೂನು ಬರುತ್ತೆ. ಹಾಗಾಗಿ ಡೆಸಿಬಲ್ ಅಂತ ಹೇಳಿದ್ರೆ ಇರುವಂತ ಕಟ್ಟಡದ ಒಟ್ಟು ವಿಸ್ತೀರ್ಣ, ಇರುವಂತ ಸಂಖ್ಯೆ ಮತ್ತು ಬಂದಂತ ಸೌಂಡ್, ಇದನ್ನ ಮೆಜರ್ಮೆಂಟ್ ಆಗಿ ತೆಗೆದುಕೊಳ್ಬೇಕಾದಂತಿದೆ. ಕೇವಲ ಪುಸ್ತಕದಲ್ಲಿ ಓದಿ ಬಂದಂತ ವ್ಯಕ್ತಿಗಳಿಗೆ ಈ ಎಲ್ಲ ಹೇಳುವಂಥದ್ದು, ಈ ಸಂಪ್ರದಾಯದ ಈ ವಿಚಾರಗಳು ಅಥವಾ ಈ ವಿಚಾರಗಳು ಅವ್ರ ಸೌಂಡಿನವರಿಗೆ ಗೊತ್ತಿರುವಂಥದ್ದು ಅವರಿಗೆ ಗೊತ್ತಿಲ್ಲ. ಪುಸ್ತಕದಲ್ಲಿ ಇದಕ್ಕೆ ಯಾವುದೇ ಮಾಹಿತಿಗಳಿಲ್ಲ. ಅದಕ್ಕಾಗಿ ಈ ರೀತಿಯ ಸಮಸ್ಯೆಗಳು ಬಂದಿದೆ. ನನಗೆ ಯಾವರೇ ನಾವು ಶಾಸಕರು, ನಾನಿರ್ಬೋದು, ಡಾಕ್ಟರ್ ಭರತ್ ಶೆಟ್ಟಿ ಇರ್ಬೋದು, ರಾಜೇಶ್ ನಾಯ್ಕ್, ಉಮಾನಾಥರು, ಭಾಗೀರಥಿಯವರು, ನಾವೆಲ್ಲರೂ, ಹರೀಶ್ ಪೂಂಜರು ಎಲ್ಲರೂ ವಿಧಾನಸೌಧದಲ್ಲಿ ಈ ಎಲ್ಲ ಧ್ವನಿವರ್ಧಕ ಸಂಘದವರ ಮನವಿ ಬರುವ ಮುಂಚೆ ವಿಧಾನಸೌಧದಲ್ಲಿ ಇದ್ರ ಹತ್ರ ಮಾತಾಡಿದ್ದೇವೆ. ಮಾತಾಡಿದ ನಂತರ ನಾವು ಐದಾರು ಶಾಸಕರು ಗೃಹ ಸಚಿವರ ಹತ್ರ ಹೋಗಿ ಮಾತಾಡಿದ್ರು. ಗೃಹ ಸಚಿವರು ಹೇಳಿದ್ರು, ನಾನು ನಾಳೆಲ್ಲ ನಾಡಿದ್ದು ನಾನು ಬರ್ತಾ ಇದ್ದೇನೆ ಬೆಂಗಳೂರಿಗೆ, ಮಂಗಳೂರಿಗೆ ಬರ್ತಾ ಇದ್ದೇನೆ, ನಾನು ಕಮಿಷನರ್ ಮತ್ತು ಎಲ್ಲ ಪೊಲೀಸ್ ಇಲಾಖೆ ಸಭೆ ಮಾಡ್ತೇನೆ, ಇದನ್ನೆಲ್ಲ ಸರಿಪಡಿಸ್ತೇನೆ ಅಂತ ಹೇಳಿದ್ರು. ಮತ್ತೆ ನನಗಿರ್ಬೋದು ಬೇರೆ ಶಾಸಕರುಗಳಿಗೆ ಪ್ರಯತ್ನ ಪಟ್ಟು ನಾವು ಉಡುಪಿಯಲ್ಲಿ ಅವರಿಗೆ ಮಾತಾಡಿಸ್ಕೊಳ್ಳುವಂಥ ಅವಕಾಶ ಮಾಡಿಕೊಟ್ಟೆವು. ಕೊನೆಯದಾಗಿ ಮಾತಾಡಿದ ನಂತರ ನನಗೆ ಗೃಹ ಸಚಿವರು ಮರುದಿವಸ ಸಿಕ್ಕಿದ್ರು. ಎಲ್ಲ ವಿಚಾರಗಳನ್ನ ಅವರಿಗೆ ಹೇಳಿದ್ದೇವೆ, ಅಂತರ ತೊಂದರೆಗಳು ಬರುವುದಿಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಹಾಗಾಗಿ ವಿಧಾನಸೌಧದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದೇವೆ. ಆದರೆ ಎಲ್ಲೋ ಒಂದು ಕಡೆ ಈ ಕಾನೂನನ್ನು ಹಿಡ್ಕೊಂಡು ನಮ್ಮ ನಾಟಕ, ನಮ್ಮ ಯಕ್ಷಗಾನ, ನಮ್ಮ ಕೋಲ, ನಮ್ಮ ಧಾರ್ಮಿಕ ನಂಬಿಕೆಗಳ ಚಿಂತನೆಗಳಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳಿದ್ರೆ ಇದನ್ನು ಸಹಿಸಿಕೊಳ್ಳಿಕ್ಕಂತೂ ಸಾಧ್ಯನೇ ಇಲ್ಲ. ನಾನು ಈಗ ಪ್ರಕಾಶಣ್ಣ ಹೇಳಿದ ಹಾಗೆ ನಾವೆಲ್ಲರೂ ನೇತೃತ್ವವನ್ನು ಹಿಡ್ಕೊಂಡು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಕಮಿಷನಲ್ಲಿ ಕೂತ್ಕೊಂಡು ಇದರ ಅರ್ಥವನ್ನು ಹೇಳಿಕೊಂಡು ಅವರಿಗೆ ತಿಳಿಸುವಂಥ ಪರಿಸ್ಥಿತಿಯನ್ನು ಮಾಡ್ತೇವೆ. ಅದರಲ್ಲಿ ಅವರು ಒಪ್ಪಿಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಪ್ಪಿಕೊಳ್ಳುವಂಥ ರೀತಿಯ ಒತ್ತಡಗಳನ್ನು ಹಾಕ್ತೇವೆ. ಅದರಲ್ಲೂ ಒಪ್ಪಲಿಲ್ಲ ಅಂತೇಳಿ ಆದರೆ ಇನ್ನು ಮುಂದಿನ ದಿನದ ಹೋರಾಟಗಳು ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಉಗ್ರ ಸ್ವರೂಪದಲ್ಲಿ ಆಗಬೇಕು. ಅದಕ್ಕೆ ಯಾವುದೇ ಇದಿಲ್ಲ. ಯಾಕಂತ ಹೇಳಿದ್ರೆ ನಾವು ಇಲ್ಲಿರುವಂಥ ಐದಾರು ಶಾಸಕರು ನಾವು ನಮ್ಮ ಸ್ಥಾನವನ್ನು ಬೇಕಾದರೆ ಬಿಡ್ತೇವೆ, ಈ ನಂಬಿಕೆಯನ್ನು ಬಿಡಲ್ಲ ಅಂತ ಹೇಳುವಂಥದ್ದು ನಮ್ಮ ಉಸಿರು, ಇದನ್ನು ಬಿಡಲ್ಲ ನಾವು. ಹಾಗಾಗಿ ಈಗ ನೇತೃತ್ವ ನಾವು ಸಂಸದರು ಮತ್ತು ನಾವು 6, 6, 5, 7, 8 ಶಾಸಕರು ಸೇರಿಕೊಂಡು DC ಅವರಿಗೆ, ಪೊಲೀಸ್ ಕಮಿಷನರನ್ನ, ಪೊಲೀಸ್ SP ಅನ್ನ ಕರ್ಕೊಂಡು ಕೂತ್ಕೊಂಡು ಇದರ ಎಲ್ಲ ವಿಚಾರಗಳನ್ನ ಕಲಾವಿದರನ್ನು ಹಿಡ್ಕೊಂಡು ಹೋಗಿ ಮಾತಾಡ್ತೇವೆ. ಅವರಿಗೆ ಎಷ್ಟರ ಮಟ್ಟಿಗೆ ಅರಿವು ತೋರಿಸ್ಲಿಕ್ಕೆ ಆಗತ್ತೆ ನೋಡ್ತೇವೆ. ಆದರೆ ಅರ್ಥ ಆಗತ್ತೆ. ಇಲ್ಲದ್ರೆ ನಮಗೆ ಸಂಘದಲ್ಲಿ ಒಂದು ಹಿರಿಯರು ಕಲಿಸಿದ್ದಾರೆ, ನೀ ಬಂದರೆ ನಿನ್ನೊಂದಿಗೆ, ಬರದಿದ್ದರೆ ನಿನ್ನನ್ನು ವಿರೋಧಿಸಿ, ನಿನ್ನನ್ನು ಬಿಟ್ಟು ವಿರೋಧ ಮಾಡಿದರೆ ನಿನ್ನನ್ನು ಮೆಟ್ಟಿ ನಾವು ಮುಂದೆ ಹೋಗಬೇಕು. ಅದನ್ನು ಹೋಗುವಂಥ ಸಾಮರ್ಥ್ಯ ನಮ್ಮೆಲ್ಲ ಶಾಸಕರುಗಳಿಗಿದೆ, 100ಕ್ಕೆ 100. ಅದನ್ನು ನಾವು ಬಿಡುವಂಥ ಪ್ರಶ್ನೆ ಇಲ್ಲ. ಹಾಗಾಗಿ ಇದನ್ನು ಇಷ್ಟು ಮಾತನ್ನು ಹೇಳ್ತಾ ಇವತ್ತು ನಮ್ಮ ಸತೀಶ್ ಶೆಟ್ಟಿ ಅವರು ಹೇಳಿದ ಪಟ್ಲ ಅವರು ಒಂದು ರೀತಿಯ ತುರ್ತು ಪರಿಸ್ಥಿತಿ. ಭರತ್ ಶೆಟ್ಟರು ಕೂಡ ಮಾತಾಡುವಾಗ ಹೇಳಿದರು, ಕಾರ್ಯಕ್ರಮ ಮಾಡುವಾಗ ವಿಧಾನಸೌಧದಲ್ಲಿ ಹೇಳುದು ನಮಗೆ ಹೆದರಿಕೆ ಏನಾಗುತ್ತೋ, ಯಾರು ಕರೆ ಬರುತ್ತೋ, ಈ ರೀತಿಯ ಪರಿಸ್ಥಿತಿಯಲ್ಲಿ ಕಾರ್ಯಕ್ರಮ ಮಾಡಬೇಕಾದಂಥ ಅನಿವಾರ್ಯತೆ ನಮ್ಮ ಜಿಲ್ಲೆಯಲ್ಲಿ ಬಂದಿದೆ. ಒಂದು ಪ್ರಯೋಗಶಾಲೆಯಲ್ಲಿ ರೀತಿ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಬಹಳಷ್ಟು ದುಃಖ ಆಗುತ್ತೆ. ಹಾಗಾಗಿ ಇವತ್ತು ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಇಷ್ಟೊಂದು ಸಂಘಟನೆ, ಇಷ್ಟೊಂದು ಕಲಾವಿದರು, ಇಷ್ಟೊಂದು ಜನರನ್ನು ಒಟ್ಟು ಮಾಡಿದ್ದೀರಿ ಅಂತ ಹೇಳಿದ್ರೆ ಇದು ಇವತ್ತು ನಾವು ಇದು ಫೌಂಡೇಶನ್. ಇನ್ನು ಮುಂದೆ ಇನ್ನು ಸಾವಿರಾರು ಈ ರೀತಿಯ ಹೋರಾಟಗಳು ಬರಬಹುದು, ಇದೇ ರೀತಿಯ ಕಲಾವಿದರ ತಂಡ ಇರಬಹುದು, ಎಲ್ಲರೂ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾರೆಲ್ಲ ಬರ್ತಾರೆ ಸೇರ್ಕೊಳ್ಬಹುದು, ಯಾರನ್ನ ಬೇಕಾದರೂ ನಾವು ಕರಿತೇವೆ. ಒಟ್ಟಾರೆ ನಮ್ಮ ಸಂಪ್ರದಾಯವನ್ನು ಮುರಿಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ತೋರ್ಸ್ಕೊಡ್ಬೇಕು. ಅದರಲ್ಲಿ ಪುನರಪಿ ಮುಖ್ಯಮಂತ್ರಿಗಳ ಇರ್ಬೋದು, ಗೃಹ ಸಚಿವರನ್ನ ಇರ್ಬೋದು, ಯಾರ್ಯಾರನ್ನ ಇದಕ್ಕಾಗಿ ಬೆಂಗಳೂರಿಗೆ ಹೋಗಬೇಕು ಅಂತೇಳಿ ಕಲಾವಿದರನ್ನ ಇಟ್ಕೊಂಡು ಹೋಗುವಂಥದ್ದು, ಇದೆಲ್ಲವನ್ನು ನಾವು ಮಾಡ್ತೇವೆ. ಇದನ್ನು ಯಾವುದೇ ತಪ್ಪದೆ ನಾವು ಮಾಡ್ತೇವೆ. ಒಟ್ಟಾರೆ ನಮ್ಮ ಉದ್ದೇಶ ನಮ್ಮ ಸಂಪ್ರದಾಯ ಉಳಿಬೇಕು, ನಮ್ಮ ಕಲಾವಿದರ ಕಲಾ ಏನುಂಟು ಆ ಕಲೆ ಉಳಿಬೇಕು ಅಂತೇಳಿ ಉಳಿಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾವು ಶಾಸಕರಾಗಿ ಸಂಪೂರ್ಣ ನಿಮ್ಮೊಟ್ಟಿಗೆ ಇದ್ದೇವೆ ಅಂತೇಳುವಂಥ ಮಾತನ್ನು ಹೇಳ್ತಾ ಈ ಸಭೆಯ ಜನಾಗ್ರಹ ಸಭೆಗೆ ನನ್ನ ಸಂಪೂರ್ಣವಾದಂಥ ಸಹಮತವನ್ನು, ಸಂಪೂರ್ಣವಾದಂಥ ನನ್ನ ಐಕ್ಯಮತ್ಯವನ್ನು ನಾನು ಘೋಷಣೆ ಮಾಡ್ತಾ, ತಕ್ಷಣ ನಾಳೆ ನಾಡ್ದು ಒಳಗಡೆ, ನಾನು ನಾಳೆ ನಾಡ್ದು 2 ದಿವಸದೊಳಗಡೆ, ಯಾಕಂದರೆ ಇವತ್ತು ಮೋಸ್ಟ್ಲಿ ಸಂಸದರು ಬರ್ತಾರೆ ಡೆಲ್ಲಿಯಿಂದ, ನಾಳೆ ಒಳಗಡೆ ನಾವು ನಾಳೆ ನಾಡ್ದು ಒಳಗಡೆ ಇದನ್ನು DC ಅವರ ಹತ್ರ ಸಭೆಯನ್ನು, ಅದರಲ್ಲಿ ಪೊಲೀಸ್ ಇಲಾಖೆ ಮತ್ತು ಎಲ್ಲರನ್ನು ಸೇರ್ಕೊಂಡು ಒಂದು ಸಭೆಯನ್ನು ಕಲಾವಿದರೊಂದಿಗೆ ಎಲ್ಲ ಜನಪ್ರತಿನಿಧಿಗಳು ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು, ಪ್ರಥಮ ಹಂತದ ಮಾತುಕತೆಯನ್ನು ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ನಾನು ಎಲ್ರಿಗೂ ಕೈ ಜೋಡಿಸಿ ಶಿರಬಾಗಿ ವಂದನೆಗಳನ್ನು ಹೇಳ್ತಾ ಒಂದು 2 ನಿಮಿಷ ಜಾಸ್ತಿಗೆ ತೊಂಡೆ ದೇವಣ್ಣ ಸೊಲ್ಯೂಷನ್ ಮಲ್ಕೊಡೋದನ್ನ ಜವಾಬ್ದಾರಿ ಉಪ್ಪುನೆಟ್ಟು. ಧನ್ಯವಾದ.
ದಕ್ಷಿಣ.
ಒಂದೇ ಮೊದಲನೇದಾಗಿ ವಿಶ್ವ ಹಿಂದೂ ಪರಿಷತ್ನ ಎಲ್ಲ ಹಿರಿಯರಿಗೆ ಇದೊಂದು ಸಂರಕ್ಷಣಾ ಸಮಿತಿ ಮಾಡಿದ್ದಕ್ಕಾಗಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಇದೊಂದು ಒಳ್ಳೆ ಕೆಲಸ ನಿಮ್ಮಿಂದ ಆಗಿದೆ. ವೇದವ್ಯಾಸ ಕಾಮತ್ರ ಹೇಳಿದ್ದಕ್ಕೆ ಪೂರಕವಾಗಿ ಒಂದೆರಡು ಮಾತನ್ನ ಹೇಳ್ಬೋದು ಅಷ್ಟೇ, ಅಂದ್ರೆ ಎಲ್ಲ ವಿಷಯಗಳನ್ನ ಇವಾಗಲೇ ಹೇಳಿದ್ದಾರೆ. ಇದು ನಮ್ಮ ಜಿಲ್ಲೆಯ ಸಂಸ್ಕೃತಿಯ ಅಳಿವು ಉಳಿವಿನ ಪ್ರಶ್ನೆ, ಇದು ಸಣ್ಣ ವಿಷಯ ಅಲ್ಲ ಇವತ್ತಾಗೋದು. ನೇರವಾಗಿ ಈ ಸಮಸ್ಯೆ ಒಂದು 25,000ದಿಂದ 30-35 ಸಾವಿರ ಜನರಿಗೆ ನೇರವಾಗಿ ಸಮಸ್ಯೆಯನ್ನ ಮಾಡ್ತಾ ಇದೆ.
ಇಡೀ ಜಿಲ್ಲೆಯನ್ನು ನೋಡಿದರೆ ನಾವು ಜಿಲ್ಲೆಯಲ್ಲಿರುವಂಥ ನಮಗೆಲ್ಲರಿಗೂ ಸಹ ಹಿರಿಯರೆಲ್ಲರೂ ಸಹ ಏನೆಲ್ಲ ಮಾತಾಡಿದರು, ನಾವು ಯಕ್ಷಗಾನ ಮೂಲಕವೇ ನಮ್ಮ ಇತಿಹಾಸವನ್ನು, ನಮ್ಮ ಪುರಾಣವನ್ನು ನೋಡಿ ಕಲ್ತವರ ಒಂದು ಪರ್ಸೆಂಟೇಜ್ ಇದೆ. ಜೀವನ ಮೌಲ್ಯಗಳನ್ನು ಕಲಿಸುವಂಥ ನಮ್ಮ ನಾಟಕ ರಂಗದವರು ಎಷ್ಟೇ ನಮ್ಮನ್ನು ನಗಿಸಿದ್ರು ಸಹ ಕೊನೆಗಾಗುವ ಒಂದು ಮೌಲ್ಯಗಳನ್ನು ಅವರು ಸಹ ತೋರಿಸ್ತಾರೆ. ನಮ್ಮ ನೋವನ್ನು ಹಂಚಿಕೊಳ್ಳೋದು ನಾವು ಕೋಲ ದೈವ ಕೋಲ ನೇಮ ಆಗುವಂಥ ಸಂದರ್ಭದಲ್ಲಿ ನಮ್ಮ ಹರಕೆ ಇರ್ತದೆ. ಅದೆಲ್ಲ ನಿಮ್ಮ ನಂಬಿಕೆಗಳನ್ನು ಬಿಡಿ, ಯಾಕಂದ್ರೆ ನಾವು ಯಾವುದೋ ಕಾನೂನು ಮೂಲಕ ನಿಮ್ಮ ಸಂಸ್ಕೃತಿಯನ್ನು ನಾವು ನಡೆಸ್ತೇವಂತ ಸರ್ಕಾರ ಹೊರಟ್ರೆ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ವಿಧಾನಸೌಧದಲ್ಲಿ ನಾವೆಲ್ಲರೂ ಸಹ ಇದನ್ನು ಮಾತಾಡಿದ್ದೇವೆ. ಆ ಸಮಯದಲ್ಲಿ ಸಹ ನಾನು ಹೇಳಿದಾಗ ನಾವೆಲ್ಲರೂ ಸಹ ಮಾತನ್ನು ಹೇಳಿದ್ದೇವೆ. ಆಯೋಜಕರಿಗೆ ಒಂದು ಟೆನ್ಷನಲ್ಲಿ ಇರ್ತೇವೆ ನಾವು, ಯಾವಾಗ ಹಿಂದಿಂದ ಪೊಲೀಸರು ಬರ್ತಾರೆ, ಯಾವಾಗ ಮೈಕನ್ನು ತಗೊಂಡು ಹೋಗ್ತಾರೆ, ಈ ರೀತಿ ಒಂದು ಟೆನ್ಷನ್ನಲ್ಲಿ ಇರ್ತೇವೆ. ಭಕ್ತಿ ಭಾವಕ್ಕಿಂತ ಜಾಸ್ತಿಯಾಗಿ ನಮಗಿಲ್ಲಿ ಮೈಕ್ ಹೋಗ್ತದೆ ಅಥವಾ ಕಾರ್ಯಕ್ರಮವನ್ನು ನಿಲ್ಲಿಸ್ತಾರೆ ಅಥವಾ ವಿಸರ್ಜನೆ, ಗಣೇಶನ ವಿಸರ್ಜನೆ ಮಾಡುವಲ್ಲ ಸಮಸ್ಯೆಯನ್ನ ಮಾಡ್ತಾರೆ ಅನ್ನುವಂಥ ಟೆನ್ಷನಲ್ಲೇ ಆಯೋಜಕರು ಇರ್ತಾರೆ. ನಾಟಕ ರಂಗದ ಹಿರಿಯರು ಮಾತಾಡ್ತಾ ಹೇಳಿದ್ರು ಎಲ್ಲರೂ ಸಹ, ನಮಗೆ ನಾಟಕ ಸ್ಟೇಜ್ ಮೇಲೆ ಇರುವಾಗಲೇ ಒಂದು ರೀತಿಯ ಒಂದು ಆ ಪಾತ್ರದೊಳಗೆ ಓಡಲಿಕ್ಕೆ ಕಷ್ಟ ಆಗ್ತದೆ. ಬಹುಶಃ ಉಮಾನಾಥ್ ಕೋಟ್ಯಾನಿಗೆ ಇದರ ಸರಿಯಾದ ಮಾಹಿತಿ ಸಹ ಅವರಿಗಿದೆ. ಯಾಕಂತ ಹೇಳಿದ್ರೆ ಅವರು ಇದರಲ್ಲಿ ಸ್ವಲ್ಪ ಅವರು ಸಹ ಒಬ್ಬರು ಕಲಾವಿದರೆ, ನಮಗಿಂತ ಜಾಸ್ತಿ ಅವ್ರಿಗೆ ಖಂಡಿತ ಗೊತ್ತಿದೆ. ಒಂದು ಕಡೆಯಲ್ಲಿ ನಾವು ಸರ್ಕಾರದಿಂದ ಯಕ್ಷಗಾನ ಅಕಾಡೆಮಿ, ಅದರ ವಿರುದ್ಧವೇ ಸಮಸ್ಯೆ ಆಗುತ್ತಿರುವಂಥ ಸಂದರ್ಭದಲ್ಲಿ ನಮ್ಗೆ ಕೊಳ್ಳು ಭರವಸೆನೆ ಕೊಟ್ಟರು. ಯಾವುದೇ ರಾಜಕೀಯ ವಿಷಯ ನಾನು ಮಾತಾಡ್ತಾ ಇಲ್ಲ, ನಮಗಿಬ್ಬರಿಗೂ ನಮಗೆಲ್ಲರಿಗೂ ಸಹ ಭರವಸೆಯನ್ನು ಕೊಟ್ಟಿದ್ರು. ಇಲ್ಲ, ನಾವು ಮಂಗಳೂರಿಗೆ ಬರ್ತೇವೆ, ಹೋಮ್ ಮಿನಿಸ್ಟರ್ ಹೇಳಿದ್ರು ಮಂಗಳೂರಿಗೆ ಬರ್ತೇವೆ, ಸಮಸ್ಯೆಯನ್ನು ಸರಿ ಮಾಡ್ತೇವೆ ಅಂತ ಹೇಳ್ತಾರೆ. ಅಧಿಕಾರಿಗಳ ಹತ್ರ ಏನೋ ಮಾತಾಡಿದ್ರು ಅದು ಫಲ ಕೊಡಲಿಲ್ಲ ಅನ್ನುವಂಥದ್ದು ತೋರ್ತಾ ಇದೆ ಮೇಲ್ನೋಟಕ್ಕೆ. ಹಾಗಾಗಿ ಈಗ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪ್ರತಿನಿಧಿಗಳಾದ ನಾವು, ಜನಪ್ರತಿನಿಧಿಗಳಾದ ನಾವು ನಿಮ್ಮ ಧ್ವನಿ ಆಗಲೇಬೇಕಾದ್ರೂ ನಮ್ಮ ಕರ್ತವ್ಯ ಇದೆ. ಖಂಡಿತ ನಾವು ಅದನ್ನು ಮಾಡ್ತೇವೆ. ಬಹುಶಃ ನಾಳೆನ ನಾವು DC ಅವ್ರ ಹತ್ರ ಮಾತಾಡ್ತೇವೆ ಮತ್ತು ಮುಖ್ಯಮಂತ್ರಿ ಮತ್ತು ಹೋಮ್ ಮಿನಿಸ್ಟರ್ನ ನಾಳೆ ಇದ್ರ ನಾಡ್ದೊಳಗಾಗಿ ಜಿಲ್ಲಾಧಿಕಾರಿಗಳನ್ನ ಮೀಟ್ ಆದರೆ ಪುನಃ ಮುಖ್ಯಮಂತ್ರಿಗಳನ್ನು ಮತ್ತು ಗೃಹ ಮಂತ್ರಿಗಳನ್ನು ಸಹ ಇಮಿಡಿಯೇಟ್ ಆಗಿ ನಮ್ಮ ಒಂದು ಕೋರಿಕೆಯನ್ನು, ನಮ್ಮ ಸಮಸ್ಯೆಗಳನ್ನು ಪುನಃ ಮತ್ತೊಮ್ಮೆ ಹೇಳುವಂಥ ಕೆಲಸಗಳನ್ನು ಮಾಡ್ತೇವೆ. ಆದರೆ ಇದು ಯಾವುದು ಫಲ ಕೊಡದಿದ್ದಲ್ಲಿ ಖಂಡಿತ ನಮ್ಮ ಸಂಯಮವನ್ನು ಪರೀಕ್ಷೆ ಮಾಡುವಂಥ ಕೆಲಸ ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ. ಈಗ ಜಾಸ್ತಿ ಮಾತಾಡಿದರೆ ನಮ್ಮ ಮೇಲೂ ಕೇಸ್ ಹಾಕ್ತಾರೆ, ನಿಮ್ಮ ಮೇಲೆ ಎಲ್ಲರ ಮೇಲೂ ಕೇಸ್ ಹಾಕ್ತೋ ಒಂದು ಪರಿಪಾಠ ಇದೆ, ಒಂದು ಹೆದರಿಸೋದು. ಆದರೆ ಇದನ್ನು ನಾವು ರಸ್ತೆಗೆ ಎಳಿಬೇಕಾದಂಥ ಅವಶ್ಯಕತೆ ಖಂಡಿತ ಬರ್ಬೋದು. ನಮ್ಮ ನಮಗೆ ಸರಿಯಾದ ಸ್ಪಂದನೆಯನ್ನು ಸಿಕ್ಕಿದರೆ ಆ ರೀತಿಯಾಗಿ ಒಂದು ಪ್ರತಿಭಟನೆಗೆ ಸಹ ನಾವು ಇಳಿಬೇಕಾಗ್ತದೆ. ಖಂಡಿತ ನಾವು ಇದರ ಬಗ್ಗೆ ಮುಂದಿನ ನಾವು ಆಲ್ರೆಡಿ ಮಾತುಕತೆಯನ್ನು ಮಾಡಿದ್ದೇವೆ. ಇವರ ಹತ್ರ ಎಲ್ಲರ ಹತ್ರ ಸರ್ಕಾರದ ಬಳಿ ಮಾತುಕತೆ ಆದ ನಂತರ ಸರಿಯಾದ ಸ್ಪಂದನೆ ಕೊಟ್ಟರೆ ತೊಂದರೆ ಇಲ್ಲ, ಇಲ್ಲದಿದ್ದರೆ ಮುಂದಿನ ಹೆಜ್ಜೆ ಬಗ್ಗೆ ನೀವೆಲ್ಲರೂ ಯಾವ ರೀತಿಯ ಒಂದು ಸೂಚನೆಯನ್ನು ಕೊಡ್ತೀರೋ ಆ ಸೂಚನೆಯ ಪ್ರಕಾರ ನಾವೆಲ್ಲರೂ ಸಹ ಜನಪ್ರತಿನಿಧಿಗಳು ನಿಮ್ಮೊಂದಿಗೆ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ವಿಶ್ವ ಹಿಂದೂ ಪರಿಷತ್ ಹಾಗೂ ತುಳುನಾಡ ಧಾರ್ಮಿಕ ಸಂಸ್ಕೃತಿ ಮತ್ತು ವೈಭವ ಸಂಸ್ಕರಣಾ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲೆ ಹಮ್ಮಿಕೊಂಡಂಥ ಈ ಬೃಹತ್ ಜನಾಗ್ರಹ ಸಭೆ. ಈ ಸಭೆಯಲ್ಲಿ ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರೇ, ಗಣ್ಯರೇ, ವೇದಿಕೆಯ ಮುಂದಿರುವಂಥ ಎಲ್ಲ ನಮ್ಮ ಜಿಲ್ಲೆಯ ಕಲಾಭಿಮಾನಿಗಳೇ ಹಾಗೂ ಎಲ್ಲ ಪ್ರೀತಿಯ ಬಂಧುಗಳೇ, ವಿಶೇಷವಾಗಿ ಬಹಳಷ್ಟು ಜನ ಕಲಾವಿದರು ತಮ್ಮ ದುಃಖವನ್ನು, ಅಳಲನ್ನು ತೋರಿಸಿಕೊಂಡಿದ್ದಾರೆ. ಇದು ಬರೀ ಕಲಾವಿದರ ದುಃಖ ಅಲ್ಲ, ಇದು ಇಡೀ ಜಿಲ್ಲೆಯ ಪ್ರತಿಯೊಬ್ಬರ ದುಃಖ. ಯಾಕಂದ್ರೆ ಇದು ಪ್ರತಿಯೊಬ್ಬರಿಗೆ ಇದರಿಂದ ತೊಂದರೆಗಳಾಗ್ತಾ ಇದೆ. ಇವತ್ತು ನಮಗೆ ಕಣ್ಣಿಗೆ ಎದುರು ಕಾಣಬಹುದು ಬರೀ ಕಲಾವಿದರ ಕಷ್ಟಗಳು ಅಂತ. ಆದರೆ ಮುಂದಕ್ಕೆ ಒಂದೊಂದೇ ಹೆಜ್ಜೆಗಳು ಮುಂದೆ ಹೋದಾಗ ಇದೆಲ್ಲ ನಮ್ಮ ಮನೆ ಬಾಗಿಲಿಗೂ ನಮ್ಮ ಬುಡಕ್ಕೂ ಇದು ಬರುವಂತ ಕಷ್ಟ ಅಂತ ಖಂಡಿತವಾಗಿ ನಾವು ತಿಳ್ಕೊಳ್ಬೇಕಿತ್ತು. ನಾನು ಪ್ರಥಮ ದಿವಸ, ಮೊನ್ನೆ ಅಷ್ಟಮಿಯ ಮರು ದಿವಸ ಈ ಪ್ರಾಬ್ಲಮ್ ಸ್ಟಾರ್ಟ್ ಆದ ನೆಕ್ಸ್ಟ್ ಡೇ ನನಗೆ KDB meeting ಇತ್ತು ಪ್ರಕಾಶಣ್ಣ. ಆ KDB ಮೀಟಿಂಗಲ್ಲಿ ನಾನು ಮೈಕನ್ನು ತೆಗೆದು ವಿದೌಟ್ ಮೈಕ ನಾನು ಮಾಡಿದೆ. ಹಾಗೆ ಹೇಳಿದೆ, ನಿಮ್ಮ ಡೆಸಿಬಲಲ್ಲಿ ನನಗೆ ಮೈಕದಲ್ಲಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ, ನಾನು ಕಾನೂನು ಉಲ್ಲಂಘನೆ ಮಾಡೋದಿಲ್ಲ ಅಂತ ಮಾತಾಡ್ತಾ ಇದೆ. ಇವತ್ತು ದೊಡ್ಡ ದೊಡ್ಡ ಸಭೆ, ಇವತ್ತು ಅದ ಕ್ಲಾರಿಫಿಕೇಶನ್ ನಮ್ಮ ವೇದವ್ಯಾಸ ಕಾಮತ್ರು ಕೊಟ್ಟರು. ಏನು ಡೆಸಿಬಲ್ ಅಂತ ಯಾರ ಹತ್ರ ಯಾವುದೇ ಮಾಪನಗಳಿಲ್ಲ. ಡೆಸಿಬಲ್ ಅದೇ ನಮ್ಮ ಸೌಂಡಿನ ಇದನ್ನು ಮಾಪನ ಮಾಡುವಂಥ ಒಂದು ಸಾಧನ. ಆದರೆ ಯಾರ ಹತ್ರನೂ ಇಲ್ಲ. ಯಾವ ಪೊಲೀಸ್ನವರು ಬಂದರು ಅದನ್ನು ಮಾಡಬೇಕು, ಅವ್ರ ಹತ್ರ ಇಲ್ಲ. ಆ ಸಣ್ಣ ಆ್ಯಪ್ ತಗೊಂಡು ಬರ್ತಾರೆ ಅಷ್ಟೇ, ಇನ್ನು ಮೊಬೈಲ್ ಆ್ಯಪಲ್ಲಿ ಏನು ಅದರಲ್ಲಿ ಏನು ಅಂತ ಇಲ್ಲ. ಒಟ್ಟಾಗಿ ಒಂದು ಕೇಸ್ ಹಾಕೊಳ್ತಾರೆ. ಯಾವುದೇ ಒಂದು FIR ಅಲ್ಲಿ ಕೂಡ ಅದನ್ನು ಮೆನ್ಷನ್ ಮಾಡಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ ಇಷ್ಟರವರೆಗೆ. ಅದರಿಂದ ಅದು ಸಂಬಂಧಪಟ್ಟದ್ದಲ್ಲ. ಇತ್ತೀಚೆಗೆ ನಾನು ಹಿಂದಿನ ಅಧಿವೇಶನದಲ್ಲಿ ಕೂಡ ನಮ್ಮ ಹಿರಿಯ ಸಚಿವರೊಬ್ಬರು ಹೇಳಿದರು ಮಾತು, ಈಗಲೂ ನನಗೆ ನೆನಪಾಯ್ತು. ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 8 ಗಂಟೆಯ ಮೇಲೆ ಸಿಟಿ ಸತ್ತು ಹೋಗ್ತದೆ, ಅಲ್ಲಿ ಯಾವುದೇ ಆಕ್ಟಿವಿಟೀಸ್ ನಡೆಯುವುದಿಲ್ಲ, ಅಲ್ಲಿ ಯಾವುದೇ ಅಂದ್ರೆ ಅವ್ರದ್ದು ನೈಟ್ ಕ್ಲಬ್ಗಳು ಅದರ ಬಗ್ಗೆ ಚಿಂತನೆ ಇಟ್ಕೊಂಡು ಅದನ್ನು ಹೇಳಿದ್ರು ಅವರು. ಆದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ, ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಬೆಳಗ್ಗೆ ತನಕ ನಿತ್ಯ ನಮ್ದು ಸಂಸ್ಕೃತಿಗಳು, ಭೂತ ನೇಮ ಕೋಲಗಳು ದಿನನಿತ್ಯ ನಡೀತಾ ಇದೆ, ದಿನನಿತ್ಯ ಅನ್ನ ಸಂತರ್ಪಣೆ ನಡೀತದೆ. ಇಂಥ ಒಂದು ಜಿಲ್ಲೆ ಇಡೀ ಜಗತ್ತಿನಲ್ಲಿ ಇಲ್ಲ ಅಂತ ಒಂದು ಸಾಮಾನ್ಯ ಜ್ಞಾನ ಕೂಡ ಆ ಸಚಿವರಿಗೆ ಇರಲಿಲ್ಲ. ನಾವು ಬೇಸರದಲ್ಲಿ ಹೇಳ್ತೇವೆ, ಗೊತ್ತಿಲ್ಲದೆ ಇರ್ಬೋದು ಅವರಿಗೆ. ಆದ್ರೆ ಇವತ್ತು ಅದಕ್ಕೆ ಒಂದು ಕಲ್ಲಾಕುವಂತ ಕೆಲಸದಲ್ಲಿ ಮುಂದಾಗಿದ್ದಾರೆ ಅಂದ್ರೆ ಅದನ್ನು ಅವ್ರು ತಿಳ್ಕೊಳ್ಬೇಕಿತ್ತು. ಬರೇ ಸಿಟಿ ಡೆವಲಪ್ಮೆಂಟ್ ಸಿಟಿಯಲ್ಲಿ ಕೂತ್ಕೊಂಡು ಹೋಟೆಲ್ಗೆ ಬೆಳಗ್ಗೆ ತನಕ ಪರ್ಮಿಷನ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ. ನಾಟಕಗಳು, ಯಕ್ಷಗಾನಗಳು, ನಮ್ಮ ಸಂಸ್ಕೃತಿ ಸಂಸ್ಕಾರಗಳು ಇದ್ರೆ ಮಾತ್ರ ಈ ಜಿಲ್ಲೆ. ಬಹಳ ಜನರಿಗೆ ಗೊತ್ತಿಲ್ಲ ಜಿಲ್ಲೆಯ ಇಡೀ ಇಕಾನಮಿ ಎಲ್ಲಿ ನಿಂತಿದೆ ಅಂತ ಹೇಳಿದ್ರೆ ನಮ್ಮ ಈ ಧಾರ್ಮಿಕ ಸೆಂಟರ್ ಸ್ಪಿರಿಚುವಲ್ ಇಂಡಸ್ಟ್ರಿಯಲ್ಲಿ ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇಡೀ ನಮ್ಮ ಇಕಾನಮಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಜನರಿಗೆ ಗೊತ್ತಿಲ್ಲ ನಮ್ಮ ಧಾರ್ಮಿಕ ಮತ್ತು ಈ ಯಕ್ಷಗಾನ. ದಿವಸಕ್ಕೆ ಈಗ ಹೇಳಿದ್ರು ಎಷ್ಟು ನಾಟಕ ಕಂಪನಿಗಳು ಇದೆ, 80, 30, ಹತ್ತಿರ 30 ಯಕ್ಷಗಾನ ಕಂಪನಿಗಳಿದೆ. ಅದು ದಿನನಿತ್ಯ ನಮ್ಮ ದೈವದ ಆರಾಧನೆ, ನಾಗ ಆರಾಧನೆ ಇದರಿಂದ ದಿನನಿತ್ಯ ನಮ್ಮ ಜಾತ್ರೆ, ದಿನನಿತ್ಯ ಉತ್ಸವ, ದಿನನಿತ್ಯ ಅನ್ನ ಸಂತರ್ಪಣೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಆರ್ಥಿಕ ಒಂದು ವ್ಯವಸ್ಥೆ ನಡೆಯುವಂತ ಯಾವುದು ಜಿಲ್ಲೆ ಇದ್ರೆ ಇದು ನಮ್ಮ ಇಡೀ ಆರ್ಥಿಕ ವ್ಯವಸ್ಥೆ ನಿಂತದ್ದು ನಮ್ಮ ಸ್ಪಿರಿಚುವಲ್ ಇಂಡಸ್ಟ್ರಿಯಲ್ಲಿ. ಅದು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಬಹಳ ಜನ ತಿಳ್ಕೊಳ್ತಾರೆ ದಕ್ಷಿಣ ಕನ್ನಡ ದಾದ ಉಂಟು, ಮೂಜಿ ಫ್ಯಾಕ್ಟ್ರಿ ಉಂಟು, ನೆಟ್ ಇಡೀ ನಡ ಖಂಡಿತ ಅಲ್ಲ. ಅದಕ್ಕಿಂತ ದೊಡ್ಡ ಟರ್ನ್ ಓವರ್ ಆಗುವ ಯಾವುದೋ ಒಂದು ಇದು ಕ್ರಿಯೆ ಇದ್ರೆ ಅದು ನಮ್ಮ ಧಾರ್ಮಿಕ ಚಟುವಟಿಕೆ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಇದ್ದೇವೆ. ಇದರಲ್ಲಿ ಎಲ್ಲ ಬಂತು, ಯಕ್ಷಗಾನಗಳು, ಒಂದು ನಾಟಕ, ನಮ್ಮೊಂದು ಜಾತ್ರೆ ಆಗ್ಬೇಕಾದ್ರೆ, ನಮ್ಮೊಂದು ಬ್ರಹ್ಮಕಲಶ ಆದ್ರೆ ನಮ್ಮ ಒಂದು ನಾಟಕ ತಂಡ ಅಲ್ಲಿ ಇರಲೇಬೇಕು. ಅಲ್ಲಿ ಇಲ್ಲದ್ರೆ ಪೂರ್ತಿ ಆಗುದಿಲ್ಲ. ಅದೇ ಕಪಿಗಡ್ಡೆ ಅದೇ. ಅದರಿಂದ ಖಂಡಿತವಾಗ್ಲೂ ಇದಕ್ಕೆ ಒಂದಕ್ಕೊಂದು ಸಂಬಂಧ ಇಟ್ಟಂತ ಜಿಲ್ಲೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ. ಇದರ ಮೇಲೇನೆ ನಾನು ಇತ್ತೀಚಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮೇಲೆ ಯಾವುದೇ ಒಂದು ತರ ಕೆಟ್ಟ ದೃಷ್ಟಿ ಯಾರಿಗೆ ಬಿದ್ದಿದೆ ಅಂತ ನಮ್ಗಂತೂ ಗೊತ್ತಿಲ್ಲ. ಅಂದು ಕೆಲವರಿಗೆ ಅಂತ ಖಂಡಿತವಾಗಿ ಈ ಜಿಲ್ಲೆಯ ಮೇಲೆ ಒಂದು ಕೆಟ್ಟ ದೃಷ್ಟಿ ಬಿದ್ದೇ ಬಿದ್ದಿದೆ. ಆ ದೃಷ್ಟಿಯನ್ನು ಸಮರ್ಥವಾಗಿ ಎದುರಿಸುವ ಶಕ್ತಿ ಈ ಜಿಲ್ಲೆಗೆ ಇದೆ. ಖಂಡಿತವಾಗಿ ನಾವು ಎದುರಿಸ್ತೇವೆ. ನಾವು ಶಾಸಕರು ಎಲ್ಲರೂ ಒಟ್ಟಿಗಿದ್ದೇವೆ ಅಂತ ಈ ಬಾರಿ ನಮ್ಮ ಭರವಸೆಯನ್ನು ನಾನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಶ್ರೀಯುತ ರಾಜೇಶ್.
ನಮಸ್ಕಾರ. ಈ ಪರಿಸರದ ಎಲ್ಲ ದೈವ ದೇವರುಗಳಿಗೆ ವಂದಿಸ್ಕೊಳ್ತಾ, ಈ ಒಂದು ವೇದಿಕೆಯಲ್ಲಿರುವ ಎಲ್ಲ ಹಿರಿಯರಿಗೂ ವಂದಿಸ್ಕೊಳ್ತಾ, ಇವತ್ತು ವಿಶ್ವ ಹಿಂದೂ ಪರಿಷತ್ತು ಮತ್ತು ಇವತ್ತಿನ ನಮ್ಮ ತುಳುನಾಡ ಧಾರ್ಮಿಕ ಸಂಸ್ಕೃತಿಯ ಉಳಿವಿಗಾಗಿ ಮಾಡಿರುವಂಥ ಸಮಿತಿಯ ಎಲ್ಲ ಸರ್ವ ಸದಸ್ಯರಿಗೆ, ಬಂದಿರುವಂಥ ಎಲ್ಲ ನಮ್ಮ ಏನು ಇವತ್ತು DJ ನಿಲ್ಲಿಸಿ ಮೈಕ ಏನು ಆನ್ ಮಾಡೋ ಎಲ್ಲ ಸಂಘಟಕರಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ನಾನು ಮಾತನಾಡಲಿಕ್ಕೆ ಬಂದಿಲ್ಲ, ಮಹಿಳೆಯಾಗಿ ನನ್ನನ್ನು ಕರೆದಾಗ ಬಾರದಿದ್ದೆ. ನಮ್ಮ ಮಹಿಳೆಯರ ಮತ್ತೆ ನೀವು ಒರ್ತೀತಿನ ದಾಯಿ ಪೋಯಿಜರು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ವೇದಿಕೆಗೆ ಬಂದಿದ್ದೇನೆ. ಇವತ್ತು ನಾನು ಕೂಡ ಇವರು ಹೇಳಿದಾಗೆ ನಿಮ್ಮೆಲ್ಲ ಯಾವ ಏನು ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಖಂಡಿತ ವಿಧಾನಸೌಧದಲ್ಲಿ ಮಾತಾಡ್ತೇನೆ. ಯಾವ ಪ್ರತಿಭಟನೆ ಇದ್ರೂ ಅದಕ್ಕೆ ನಾನು ಬಂದು ನಿಮ್ಮೊಟ್ಟಿಗೆ ಸೇರಿಕೊಳ್ತಿದ್ದೇನೆ. ಇವತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥದ್ದು ನಮ್ಮ ಕರ್ತವ್ಯ. ಇವತ್ತು ನಾನು ಕೂಡ ಒಂದು ಯುವಜನ ಸಂಯುಕ್ತ ಮಂಡಳಿಯಲ್ಲಿ ಬೆಳಿಗ್ಗೆಯಿಂದ ಮರುದಿವಸ ಸಂಜೆವರೆಗೆ ನಾವು ಆ ಸ್ಟೇಜಲ್ಲಿ ಎಲ್ಲ ಹಾಡಿ ಕುಣಿದು ಕುಪ್ಪಳಿಸಿದಂಥ ದಿನ ಆ ದಿನ ಇತ್ತು. ಯಕ್ಷಗಾನಕ್ಕೆ ರಾತ್ರಿ ನಮ್ಮನಪ್ಪ 6 ಗಂಟೆಗೆ ನಡ್ಕೊಂಡು ಹೋಗಿ ಕರ್ಕೊಂಡು ಹೋಗ್ತಿದ್ರೆ ಯಕ್ಷಗಾನ ಮುಗ್ದು ಬೆಳಿಗ್ಗೆನೆ ಬರ್ತಿದ್ದೆವು. ಅಲ್ಲಿ ಚಾಪೆ ಇರಲಿಲ್ಲ, ಎಂತ ನೆಲದಲ್ಲಿ ಮಲಗಿ ಕೂಡ ನೋಡ್ತಿದ್ದಂಥ ಆ ಸಂದರ್ಭ ಇತ್ತು. ಇವತ್ತಿನ ದಿನದಲ್ಲಿ ಇದನ್ನು ನಿಲ್ಲಿಸುವಂತಂದ್ರೆ ನಮ್ಮ ಒಂದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಇದನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಪರಶುರಾಮನ ಈ ಒಂದು ಪುಣ್ಯ ಭೂಮಿ ತುಳುನಾಡಿನಲ್ಲಿ ಹುಟ್ಟಿದ ನಾವು ಪರಶುರಾಮ ಏನು ಸಮುದ್ರ ಅಲೆ ಈಚೆ ಬರುವಾಗ ಆ ಕೊಡಲಿಯನ್ನು ಬೀಸಿ ಅಷ್ಟು ನಮ್ಮ ಭೂಮಿಯನ್ನು ಉಳಿಸಿಕೊಂಡಿದ್ದಾನೆ. ಅದೇ ರೀತಿ ನಾವು ಎಲ್ಲ ಸಂಘಟಕರು ಆ ಕೊಡಲಿಯನ್ನು ಎತ್ತಿ ಹಿಡಿದು ನಮ್ಮ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಧೈರ್ಯವನ್ನು ತುಂಬಿಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಮತ್ತೆ ಒಂದು ವಿಚಾರ ಹೇಳ್ತೇನೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾವಂತರು ನಾವು ಬುದ್ಧಿವಂತರಾದರೂ ಕೂಡ ನಾವು ಡಾಕ್ಟ್ರು ಇಂಜಿನಿಯರ್ ಆಗುವುದನ್ನು ಇನ್ನು ಮುಂದಕ್ಕೆ ನಿಲ್ಲಿಸಬೇಕು. ಆ ಡಾಕ್ಟ್ರು ಇಂಜಿನಿಯರ್ ಆಗಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿ ಕೊಟ್ಟು ಇವರನ್ನು ಕೂರಿಸಿ AC ರೂಮಲ್ಲಿ ಕೂರಿಸಿದಾಗ ಈ ಕಾನೂನು ತರ್ತಾರೆ. ಡಾಕ್ಟರ್ ಆಗಿದ್ದ ಕಾರಣ ಆರೋಗ್ಯವಾಗಿದ್ದಾರೆ. ಇದನ್ನು ನಿಲ್ಲಿಸಿ IAS officer, IC officer ಆಗಿ ನಾವು ನಮ್ಮ ಜಿಲ್ಲೆಯ ಆಡಳಿತವನ್ನು ಮಾಡಲಿಕ್ಕೆ ಬರಬೇಕು. ಆ ನಿಟ್ಟಿನಲ್ಲಿ ಮುಂದಿನ ದಿನ ನಾವು ಪ್ರಯತ್ನವನ್ನು ಪಡಬೇಕು. ನಮ್ಮೆಲ್ಲ ಮಕ್ಕಳಿಗೆ ಇಂಜಿನಿಯರ್ ಡಾಕ್ಟರನ್ನು ಓದುವುದು ಬೇಡ, IAS officer, IPS officer ಆಗುವಂತಹ ಭರವಸೆಯನ್ನು ಕೊಡಬೇಕು ಅಂತ ಈ ಸಂದರ್ಭ ಹೇಳ್ತಾ.